ಅಯ್ಯೋ ಕಂದವ್ವ, ನಂಗೆ ಹೊಟ್ಟೆ ಉರಿತದ ಕಣಪ್ಪ ಮಂಗ ಅಂತ ಬೇಕಾ ಹೊಂಟೋಗ್ಬಿಟ್ನಲ್ಲ ಅಂತ ತುಂಬ ಹೊಟ್ಟೆ ಉರಿತದ ಕಣಪ್ಪ ನನಗೆ. ಆ ಮಂಗ ಸಿಕ್ಕದನಪ್ಪ, ಜನ್ಮದಲ್ಲಿ ಅವ್ರ ತಂದೆನೂ ಸಿಕ್ಕಲ್ಲ, ಅವ್ರ ತಾಯಿನೂ ಸಿಕ್ಕಲ್ಲ, ಅವ್ರ ಅಣ್ಣ ಕುಟುಂಬದವರೇ ಸಿಕ್ಕಲ್ಲ, ದೊಡ್ಡ ಮನೆಯವರು ಎಲ್ಲ ಜನ್ಮದಲ್ಲೂ ಸಿಕ್ಕಲ್ಲ ಬಿಡು.
ಹ್ಮ್
ಇಡೀ ಜಗತ್ತಲ್ಲಿ ಜನ ಅವರೇ ಮೋಸಗಾರರು, ಮೋಸ ಮಾಡೋದು ಜಾಸ್ತಿ.
ಹ್ಮ್ ಪುನೀತ್ ರಾಜ್ಕುಮಾರ್ ಅಂತ ವ್ಯಕ್ತಿ ಸಿಗಲ್ಲ.
ಅಯ್ಯೋ ಅಯ್ಯೋ ಚಿನ್ನ ಅದು.
ಹ್ಮ್
ಈಗ ಮೋಸ ನಂಬಿಸ್ಬಿಟ್ಟು ಮೋಸ ಮಾಡಿ ತಲೆ ತೆಗೆದು ಬಿಡ್ತಾರೆ.
ಹ್ಮ್
ಆ ಮಂಗ ಇದ್ದಿದ್ರೆ ದೇಶನ ಆಳಿ ನಮ್ಮಂಥ ಬಡವ್ರಿಗೆ ಒಂದು ದಾರಿ ಮಾಡಿಕೊಡೋನು ಅವನು.
ಹ್ಮ್
ನನ್ನ ಚಿನ್ನದ ಮಂಗ, ದೊಡ್ಡ ಮಂಗ ಕಣಪ್ಪ, ಅಂಥ ಮಂಗ ಸಿಕ್ಕಲ್ಲ ಕಣಪ್ಪ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಸಿಗ್ತಾರ ಅಂಥವ್ರು? ಜಲ್ದಿ ಹೊಂಟೋಗ್ಬಿಟ್ರು.
ಯಾಕೆ ಜಲ್ದಿ ಹೊಂಟೋದ್ರು?
ಅಯ್ಯಜ್ಜಿ ಜಲ್ದಿ ಅಂಥವ್ರನ್ನೇ ದೇವ್ರು ಕರ್ಕೊಳ್ಳೋದು, ಅಂಥವ್ರನ್ನೇ ದೇವ್ರು ಕರ್ಕೊಳ್ಳೋದು.
ಹ್ಮ್ ಹ್ಮ್
ಇನ್ನು ಒಳ್ಳೆಯವ್ರನ್ನ ಕರ್ಕೊಬಿಟ್ರೆ ಒಳ್ಳೆಯವ್ರನ್ನೇ ಜಲ್ದಿ ಕರ್ಕೊಳ್ಳೋದು.
ಹ್ಮ್ ಹ್ಮ್
ಹ್ಞೂ, ಬೇರೆಯವ್ರನ್ನ ಕರ್ಕೊಳ್ಳೋಕ್ಕಿಲ್ಲ, ಮೋಸ ಮಾಡಕ್ಕೆ ಕೂತಿರ್ತಾರೆ.
ಹ್ಮ್
ಮೋಸ, ದಗಲ್ಬಾಜಿ, ಅನ್ಯಾಯ, ಜಗತ್ತಲ್ಲಿ ಅವ್ರ ಹೊಟ್ಟೆ ಉರಿಸೋದು, ಗೋಳು ಇಕ್ಕೊಳ್ಳೋದು, ಜನಗಳಿಗೆ ಅನ್ಯಾಯ ಮಾಡೋದು, ಮೋಸ ಮಾಡೋದು, ಇವೆಲ್ಲ ಮಾಡ್ತಾಯಿರ್ತಾರೆ. ಇಂಥವ್ರಾದ್ರೆ ಒಳ್ಳೆಯವ್ರಾದ್ರೆ ಜಲ್ದಿ ಕೊಳ್ಳಿ ಮ ಕೊಳ್ಳಿ ಹಾಕ್ಬಿಡ್ತಾನೆ ದೇವರು.
ಹ್ಮ್ ಹ್ಮ್
ಒಳ್ಳೆ ಮರಕ್ಕೆ ಮರ ಬೇಕಾಯ್ತದ ಬಾಗಿಲಿಗೆ ಅಂತ ಹಾಕ್ತಾರೆ.
ಹ್ಮ್ ಹ್ಮ್
ಏನಪ್ಪ ಈ ಈ ಕೆಟ್ಟ ಮರ ಹಾಕಿದ್ರೆ ಯಾವ್ದು ಬಾಗಿಲಿಗೆ ಬೇಕಾದದು?
ಹ್ಮ್
ಏನಪ್ಪ ಯಾವ್ದು ಬೇಕಾದದು? ಇಂಥ ಮರ ಆದ್ರೆ ಬಾಗಿಲಿಗೆಲ್ಲ ಬೇಕಾಯ್ತದೆ. ಈ ಕೆಟ್ಟ ಮರ ಆದ್ರೆ ಇದೆಲ್ಲ ಸಿಡ್ದೋಗದೆ, ಹುಳು ಬಂದ್ಬಿಟ್ಟದೆ, ಎಸಿರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಏನಪ್ಪ ಇಂಥ ಮಂಗ ಸಿಕ್ಕಲ್ಲ. ಆ ಭಗವಂತ ಅವ್ನಿಗೆ ಒಳ್ಳೇದು ಮಾಡಲಿ, ಅವ್ರ ತಂದೆ ತಾಯಿಗೂ ಕೂಡ ದೊಡ್ಡ ಮಂಗನಿಗೆ ಒಳ್ಳೇದು ಮಾಡಲಿ, ನಮ್ಮಂಥ ಬಡವ್ರ ಬಗ್ಗರಿಗೆ ಅವನ ಕಣ್ಣಿಟ್ಟು ಕಾಪಾಡ್ಕೊಳ್ಳಿ. ನೋಡಿ, ತುಂಬ ಒಳ್ಳೆಯವರು ಅವರು. ಅವರಂಥ ದೊಡ್ಡ ಮನೆಯವರು ಅಂದ್ರೆ ತುಂಬ ನಮ್ಗೆ ಅವರೊಬ್ರು ಇದ್ದು ಬಿಟ್ಟಿದ್ರೆ ನಮ್ಗೆ ತುಂಬ ಇನ್ನೂ ಸ್ವಲ್ಪ ಏನೋ ಅವ್ರ ಹತ್ರ ನಾವು ಕೇಳ್ಬೋದಾಗಿತ್ತು.
ಹ್ಮ್
ತುಂಬ ಒಳ್ಳೆಯವರು, ನಾವು ತುಂಬ ಬಡವರು, ನಾವು ಅವರಿದ್ರೆ ಹೋಗಿ ಸಹಾಯ ಮಾಡಿ ಅಂತ ಯಾರು ಕೇಳ್ಕೊಳ್ಳಿನು ನಾನು.
ಹ್ಮ್
ನಮ್ಗೆ ಯಾರು ನೋಡೋಂಥವ್ರಿಲ್ಲ, ತುಂಬ ಬಡವಿ.
ಹ್ಮ್ ಅಪ್ಪು ಸರ್ ನೋಡಿದ್ದೀರಾ?
ಹಾಂ, ನೋಡಿದ್ದೀವಿ ನೋಡಿದ್ದೀವಿ.
ಹ್ಮ್
ಅವ್ರು ತುಂಬ ಒಳ್ಳೆಯವರು. ಅವ್ರ ತಂದೆ ನೋಡಿದ್ದೀವಿ, ಅವ್ರ ತಾಯಿನೂ ಪಾರ್ವತಮ್ಮ ಅವ್ರು ನೋಡಿದ್ದೀವಿ, ಅವ್ರು ಇನ್ನೊಬ್ಬರು ಅವ್ರ ಅಣ್ಣನೂ ನೋಡಿದ್ದೀವಿ ನಾವು, ಎಲ್ಲ ನೋಡಿದ್ದೀವಿ ನಾವು.
ಹ್ಮ್ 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 ಹ್ಮ್
ಅವರು ತುಂಬ ಒಳ್ಳೆಯವರು. ಅವರು ಅವರಿಬ್ಬರು ಇದ್ದುಬಿಟ್ಟಿದ್ರೆ ನಮ್ಗೆ ತುಂಬ ಜಾಲಿಯಾಗಿ ನಮ್ಗೆ ಒಂದು ಏನಾದ್ರು ಸಹಾಯ ಮಾಡಪ್ಪ ಮಗನೇ, ಎಂತೆಂಥ ತವಕ್ಕೆ ಹೋಗ್ಬಿಟ್ಟು ಅವರು ಮಾಡಿದ್ದಾರೆ, ಎಂತೆಂಥ ಆಶ್ರಮಗಳಿಗೆಲ್ಲ ಹೋಗಿ ಮಾಡಿದ್ದಾರೆ. ನನ್ನಂಥ ಬಡವಿ ನಮಗೊಂದು ಸಹಾಯ ಮಾಡಿಕೊಡೋ ಮಗನೇ ಅಂತ ಕೇಳ್ಕೊಳ್ಳಿನು ಕಣಪ್ಪ.
ಹ್ಮ್ ಹ್ಮ್ ಅಪ್ಪು ಅವ್ರ ಮೂವಿ ಎಲ್ಲ ನೋಡಿದ್ದೀರಾ?
ತುಂಬ ಬಡವಿ ಕಣಪ್ಪ ನಾನು.
ಪುನೀತ್ ರಾಜ್ಕುಮಾರ್ ಅವ್ರದ್ದು ಯಾವ್ದು ಇಷ್ಟ?
ನೋಡಿದ್ದೀವಿ ನೋಡಿದ್ದೀವಿ ಹ್ಞೂ ನೋಡಿದ್ದೀವಿ ನೋಡಿದ್ದೀವಿ. ಯಾವ್ದಿಷ್ಟ ಅಂತಂದ್ರೆ ಅವ್ರ ಫಿಲಮ್ನಲ್ಲಿ ಎಲ್ಲ ನೋಡಿದ್ದೀವಿ ನಾವು, ನೋಡ್ತಾ ಇರ್ತೀವಿ ಅಂತ.
ಎಲ್ಲ ನೋಡ್ತಾ ಇರ್ತೀರ? ಹ್ಮ್ ಅವ್ರ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ತುಂಬ ಫೈನ್ ಫಿಲಮ್ಮಪ್ಪ, ತುಂಬ ಚೆನ್ನಾಗೇ ಅವರು ಓಡಿಸ್ತಾಯಿದ್ರು ಅವರು.
ಹ್ಮ್ ಹ್ಮ್
ಆ ಮಂಗ ಇದ್ದ ಮೇಲೆ ನನಗೆ ತುಂಬ ಒಳ್ಳೆಯವರಪ್ಪ. ಅವ್ರು ಸತ್ತವಳಿಂದ ನಮಗೆ ತುಂಬ ತೊಂದರೆ ಆಗೋಯ್ತಪ್ಪ.
ಈಗ ಇಲ್ವಲ್ಲ ಅವರು.
ಅವ್ರು ಇಲ್ಲವಲ್ಲ ಇವಾಗ, ಇದ್ರೆ ಏನಾದ್ರು ಒಂದು ದಾರಿ ಮಾಡಿಕೊಡಪ್ಪ ಅಂತ ಕೇಳಿವು. ನಾನು ತುಂಬ ಬಡವಿ ಕಣಪ್ಪ, ನಮಗೆ ಭಾರಿ ಕಷ್ಟ ಕೊಡ್ತಾ ಇದ್ದಾರೆ ಕಣಪ್ಪ ಜನಗಳು.
ಹ್ಮ್ ಹ್ಮ್
ಅವ್ರು ಯಾವ್ದಾದ್ರು ಒಂದು ಇದ್ದಿದ್ರೆ ನನಗೆ ಸಹಾಯ ಮಾಡಿಕೊಡೋ ಮಗನೇ ಅಂತ ಕೇಳ್ಕೊಳ್ಳಿನು ನಾನು.
ಹ್ಮ್
ಅವ್ರ ಮನೆಗೆ ಹೋಗಾದ್ರು ನನಗೊಂದಿಷ್ಟಾಗಲ್ಲ ನೆಮ್ಮದಿ ಕೊಡೋಕ್ಕಂತ ನನಗೆ ಮನೆ ಕಳಕಾರುಟ್ಟಾಗಲ ಜಾಗನಾರು ಕೊಡೋ ಮಗನೇ ಅಂತ ಕೇಳ್ಕೊಬಿಡಿ ನಾನು.
ಹ್ಮ್ ಹ್ಮ್
ಹ್ಞೂ, ಅವರು ತಂದೆಯವ್ರು ನೋಡಿದ್ದೀವಿ, ಪಾರ್ವತಮ್ಮವ್ರು ನೋಡಿದ್ದೀವಿ, ಅವ್ರ ಅಣ್ಣದಿರು ನೋಡಿದ್ದೀವಿ, ಎಲ್ಲ ನೋಡಿದ್ದೀವಿ ನಾವು.
ಹ್ಮ್.